ACMM ಕೋರ್ಟ್ನಿಂದ ರೇವಣ್ಣ ಅವ್ರನ್ನ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇರ್ಬೋದು. 7 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ಕೋರ್ಟ್ ವಿಧಿಸಿದೆ. ಸೊ ಈಗ ACMM ಕೋರ್ಟ್ನಿಂದ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡ್ತಾ ಇದ್ದಾರೆ ರೇವಣ್ಣ ಅವ್ರನ್ನ. ನೀವು ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇರ್ಬೋದು. ಸೊ ರೇವಣ್ಣ ಅವರು ಕೋರ್ಟ್ ಇಂದ ಹೊರಗೆ ಬಂದಿದ್ದಾರೆ. ಕೋರ್ಟ್ ಇಂದ ಹೊರಗೆ ಬಂದು ಒಂದು ಏನು ಅದಕ್ಕೆ ಸಂಬಂಧಪಟ್ಟಿರುವಂತಹ ಗಾಡಿಯನ್ನ ಹತ್ತಿ ಈಗ ಪರಪ್ಪನ ಅಗ್ರಹಾರಕ್ಕೆ ಅಲ್ಲಿರುವಂತಹ ಅಧಿಕಾರಿಗಳು ಕರ್ಕೊಂಡು ಹೋಗ್ತಾ ಇದ್ದಾರೆ. 7 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ಕೋರ್ಟ್ ರೇವಣ್ಣ ಅವರಿಗೆ ವಿಧಿಸಿದೆ. ಸೊ ಆ ಟೈಮಲ್ಲಿ ಕಣ್ಣೀರ್ ಹಾಕ್ತಾ ಕೋರ್ಟ್ ಹಾಲಿಂದ ಹೊರಗೆ ಬಂದಿದ್ರು. ಈಗ ಎಟ್ ಪ್ರೆಸೆಂಟ್ ACMM court ಇಂದ ಪರಪ್ಪನ ಅಗ್ರಹಾರಕ್ಕೆ ಅಧಿಕಾರಿಗಳು ಶಿಫ್ಟ್ ಮಾಡ್ತಾ ಇದ್ದಾರೆ. ಕೋರ್ಟ್ ಹಾಲಿಂದ ಹೊರಗೆ ಬಂದು ಈಗ ಏನು ಕೋರ್ಟ್ ಗೇಟ್ ಇಂದ ಸಹ HD Revanna ಅವರು ಹೊರಗೆ ಬಂದಿದ್ದಾರೆ. ನೀವು ವಿಜುವಲ್ಸ್ ಅಲ್ಲಿ ಗಮನಿಸಬಹುದು. ಕೋರ್ಟ್ ಇಂದ ಪರಪ್ಪನ ಅಗ್ರಹಾರಕ್ಕೆ HD Revanna ಅವ್ರನ್ನ ಶಿಫ್ಟ್ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಕೆಲವು ಹೊತ್ತಲ್ಲಿ ಪರಪ್ಪನ ಅಗ್ರಹಾರವನ್ನ ಸೇರಲಿದ್ದಾರೆ HD Revanna ಅವರು. ಇನ್ನೇನು ಮುದ್ದೆ ಮುರಿಯಕ್ಕೂ ಸಹ ಸಂಜೆ ತಯಾರಿಯನ್ನು ಸಹ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಇನ್ನೇನು ಕೋರ್ಟ್ ಇಂದ ಹೊರಟಾಗಿದೆ ಈಗ ಪರಪ್ಪನ ಅಗ್ರಹಾರಕ್ಕೆ. ಕೆಲವೇ ಕೆಲವು ಹೊತ್ತಲ್ಲಿ ಸರಿಸುಮಾರು ಒಂದು 30 ನಿಮಿಷ ಅಂತ ಹೇಳ್ಬೋದು ಪರಪ್ಪನ ಅಗ್ರಹಾರಕ್ಕೆ ತಲುಪಲಿದ್ದಾರೆ. ಕೋರ್ಟ್ ಇಂದ ಪರಪ್ಪನ ಅಗ್ರಹಾರಕ್ಕೆ ಬೇಕಾಗುತ್ತೆ. ಸೊ ಹಾಗಾಗಿ 30 ನಿಮಿಷಗಳ ಕಾಲ ಅಲ್ಲಿ ಜರ್ನಿನೇ ಆಗುತ್ತೆ. ಸೊ ಕೋರ್ಟ್ ಇಂದ ಪರಪ್ಪನ ಅಗ್ರಹಾರಕ್ಕೆ ಈಗ ಶಿಫ್ಟ್ ಆಗ್ತಾ ಇದ್ದಾರೆ. ಕೆಲವೇ ಕೆಲವು ಹೊತ್ತಲ್ಲಿ ಪರಪ್ಪನ ಅಗ್ರಹಾರವನ್ನ ತಲುಪಲಿದ್ದಾರೆ HD Revanna ಅವರು. ಸಂಜೆಯಿಂದ ಜೈಲು ಮುದ್ದೆ ಮುರಿಯೋಕೆ HD Revanna ಅವರು ರೆಡಿ ಆಗ್ಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ಜೈಲ್ಗೆ ಹೋಗಾಗಿದೆ, ಈಗ ಹೋಗ್ತಾ ಇದ್ದಾರೆ. ಕಿಡ್ನಾಪ್ ಪ್ರಕರಣದಲ್ಲಿ ನ್ಯಾಯಾಂಗ ಬಂಧನವನ್ನ ವಿಧಿಸಿದೆ ಕೋರ್ಟ್. 7 ದಿನಗಳ ಕಾಲ ರೇವಣ್ಣ ಅವರು ಪರಪ್ಪನ ಅಗ್ರಹಾರದಲ್ಲೇ ಇರಬೇಕು. ಪರಪ್ಪನ ಅಗ್ರಹಾರದಲ್ಲೇ 7 ದಿನಗಳ ಕಾಲ ಜೈಲ್ ಅಂದ್ರೆ ಅಲ್ಲಿನ ಮುದ್ದೆಯನ್ನ ಮುರಿಯಬೇಕು. ಸೊ ನೋಡ್ತಾ ಇರ್ಬೋದು, ನೀವು ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇರ್ಬೋದು. ಏನು ಕೋರ್ಟ್ ತೀರ್ಪು ಬಂತು, ಕೋರ್ಟ್ ತೀರ್ಪು ಬಂದ ಕೆಲವೇ ಕೆಲವು ಕ್ಷಣಗಳಲ್ಲಿ ಕೋರ್ಟ್ ಇಂದ HD Revanna ಅವರನ್ನ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಕೆಲವೇ ಹೊತ್ತಲ್ಲಿ ಪರಪ್ಪನ ಅಗ್ರಹಾರವನ್ನ ಮುಟ್ಟಲಿದ್ದಾರೆ. ಸೊ ಪರಪ್ಪನ ಅಗ್ರಹಾರಕ್ಕೆ ಎಂಟ್ರಿ ಕೊಡಲಿದ್ದಾರೆ HD Revanna.